ನಮಸ್ಕಾರ ಎಲ್ರಿಗೂ. ಇವತ್ತು ನಾವು mathsನ ಕಂಠಪಾಠ ಮಾಡಲು ಸಾಧ್ಯ ಐತೋ ಇಲ್ಲ ಅಂತ ಹೇಳತ್ತೀನಿ. ನಾವು ಎಷ್ಟು ಚಾಪ್ಟರ್ ಇರ್ತಾವೋ, ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ 18 ಚಾಪ್ಟರ್ನ ನಾನು ಮೇನ್ ಚಾಪ್ಟರ್ ಅಂತೇಳಿ ಕೊಟ್ಟೀನಿ. ಅದರೊಳಗೆ ಇವಾಗಿನ ನಾನು ಚಾಪ್ಟರ್ ಕೊಡತ್ತೀನಿ. ಅವಿಷ್ಟು ಚಾಪ್ಟರ್ನ ಏನೈತಿ, ಎನಿ ಕಂಡೀಷನ್ ಎಲ್ಲ ಮಕ್ಕಳು ಕಂಠಪಾಠನೇ ಮಾಡಬೇಕು. ಯಾಕಂದ್ರೆ ಅಷ್ಟು ಪರ್ಫೆಕ್ಟಾಗಿತ್ತು ಅಂದ್ರೆ ಈಸಿಯಾಗಿ ನಾವು ನವೋದಯದಾಗ maths ಬಿಡ್ಸೋಕೆ ಟೈಮ್ ಸೇವ್ ಆಗುತ್ತಂತ ಹೇಳ್ಬೋದು. ಯಾವ ರೀತಿ ಅಂದ್ರೆ ನಾನು ಇವಾಗ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ನೀವು ನೋಡಾತ್ರಿ. ಫಸ್ಟ್ ಒನ್ ಏನಂದ್ರೆ ಟೇಬಲ್ಸು. ಆಲ್ಮೋಸ್ಟ್ ಎಷ್ಟು 2 ಇಂದ ಹಿಡಿದು 20 ತನಕ ಟೇಬಲ್ಸು ಎಲ್ಲ ಮಕ್ಕಳಿಗೂ ಬರಲೇಬೇಕು. ಹಾಗಾಗಿ ಟೇಬಲ್ಸು ಫಟಾಫಟ್ ಅಂತ ಹೇಳಕ್ಕೆ ಬರಲೇಬೇಕು. ಇನ್ನು ಸ್ಕ್ವೇರು ರೂಟು, ಸ್ಕ್ವೇರು ಆಲ್ಮೋಸ್ಟ್ 1 ಇಂದ ಹಿಡಿದು 30 ತನಕ ಸ್ಕ್ವೇರ್ ರೂಟ್ಸು ಬರಲೇಬೇಕು. ನೆಕ್ಸ್ಟ್ ಒನ್ ಬಂದು ಕ್ಯೂಬ್ ರೂಟ್ಸು. ಕ್ಯೂಬು ಎಷ್ಟು ಅಂದ್ರೆ ಅದು 1 ಟು 20 ಕ್ಯೂಬು ಬರಲೇಬೇಕು. ಇನ್ನು ಪ್ರೈಮ್ ನಂಬರ್, ಪ್ರೈಮ್ ನಂಬರ್ ಕೊಟ್ಟಿರ್ತಾರೆ. ಆ ಪ್ರೈಮ್ ನಂಬರ್ ಒಳಗೆ ನಾವು ಅದನ್ನು ಡಿವಿಷನ್ ಮಾಡಿ, ಮಲ್ಟಿಪ್ಲಿಕೇಶನ್ ಮಾಡಿ, ಇದನ್ನೆಲ್ಲ ಕಂಡುಹಿಡಿಕ್ಕಿಂತ ಆಲ್ಮೋಸ್ಟ್ 1 ಟು 200 ತನಕ ಪ್ರೈಮ್ ನಂಬರ್ಗಳು ಎಲ್ಲ ಮಕ್ಕಳಿಗೂ ಗೊತ್ತಿರಬೇಕು. ಅವಾಗ ಏನಂದ್ರೆ ನಾವು ಈಸಿಯಾಗಿ mathsನ ಬಿಡಿಸ್ಬೋದು. ಇದು ಇಷ್ಟು ಕಂಠಪಾಠ ಯಾಕೆ ಮಾಡಬೇಕು ಅಂತ ಹೇಳತ್ತೀನಿ. mathsನಲ್ಲಿ ಯಾರಾದರೂ ಕಂಠಪಾಠ ಮಾಡ್ತಾರ ಅಂತ ಕೇಳ್ಬೋದು ನೀವು. ಈ ಟೇಬಲ್ಸ್ನ ನಾವು ಕಂಠಪಾಠ ಮಾಡೇನೆ ನಾವೇನಾಗಬೇಕಾಗತ್ತೆ, ಟೇಬಲ್ಸ್ನ ಕಂಡುಹಿಡಿಬೇಕಾಗತ್ತೆ. ಹಾಗಾಗಿ ಇವು ಏನು ಇಷ್ಟು ಚಾಪ್ಟರ್ ಅದಾವು, ಅಷ್ಟು ಚಾಪ್ಟರ್ನು ನೀವೇನೈತಂದ್ರೆ ಕಂಠಪಾಠ ಮಾಡಿದ್ರೆ ಈಸಿಯಾಗಿ maths ಬಿಡ್ಸೋಕೆ ನಿಮಗೆ ಟೈಮು ಸೇವ್ ಆಗುತ್ತೆ. ಇನ್ನು ನೆಕ್ಸ್ಟು ಚಾಪ್ಟರ್ ಬಂದು ಟೈಮು, ಮನಿ, ಲೆಂತು. ಇದನ್ನಿಷ್ಟು ಇವು ಎಷ್ಟು 5 ಚಾಪ್ಟರ್ ಇದಲ್ಲ, ಈ 5 ಚಾಪ್ಟರ್ನು ನೀವೇನು ಮಾಡ್ಬೇಕಂದ್ರೆ ಕಂಠಪಾಠ ಮಾಡಲೇಬೇಕು. ಯಾವುದು? Tables, cube, square, prime number, time, money, length. ಇಷ್ಟಂತೂ ನೀವು ಆರಾಮ್ಸೆ ಕಂಠಪಾಠ ಮಾಡಿದ್ರಿ ಅಂದ್ರೆ ನಿಮ್ಗೆ ಇದ್ರೊಳಗೆ ಎಷ್ಟು ಈಸಿಯಾಗಿ ನೀವು ಕಂಡು ಹಿಡಿಬೇಕು ಅಂತ ನಾನು ಹೇಳ್ತೀನಿ ನೋಡ್ರಿ. ಇನ್ನು ಫಸ್ಟ್ ಒನ್ನು ಟೇಬಲ್ಸು ಕಲಿತಾ ಇರ್ತೀರಿ. ಜೋಡಿ ಮಗ್ಗಿ ಕಲಿಕ್ಕಿಂತ ಫಟಾಫಟ್ ಹೆಂಗಂದ್ರೆ ಒಂದೇ ಡಿಜಿಟಿಂದ 2 1 ಝ 2, 2 2 ಝ 4 ಈ ರೀತಿ ಕಲಿತಾ ಹೋಗ್ಬೇಕು. ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ಈ ಜೋಡಿ ಮಗ್ಗಿ ಏನೈತಿ 1 ಟು ಥರ್ಡ್ ತನ ಜೋಡಿ ಮಗ್ಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಇನ್ನೇನು ಫಿಫ್ತ್ ಅವ್ರು ಏನಿದ್ದೀರಿ ಅವರೆಲ್ಲ ಏನು ಮಾಡಬೇಕು ಅಂದ್ರೆ ಒಂಟಿ ಮಗ್ಗಿನೇ ನಿಮಗೆ 20 ತನ ಅಂತೂ ಬರಲೇಬೇಕು. ಇನ್ನು ಸ್ಕ್ವೇರ್ ನಂಬರು ಆ್ಯಂಡ್ ಕ್ಯೂಬು ಎರಡು ಒಂದೇ ರೀತಿಲಿ ಹೇಳ್ತೀನಿ. ಫಸ್ಟ್ ಒನ್ ಏನು ಬರಿಬೇಕು, ನಂಬರ್ಸ್ ಅಂತ ನಂಬರ್ಸ್ ಹಾಕೋಬೇಕು. ನಂಬರ್ಸ್ ಹಾಕೊಂಡ್ರಿ ಅಂದ್ರೆ ಅದ್ರದ್ದು ಸ್ಕ್ವೇರ್ ನಂಬರ್ ಹೆಂಗಂದ್ರೆ 4 ಬರುತ್ತೆ. ಯಾವ ರೀತಿ, ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ ನೀವು. ಹೆಂಗಂದ್ರೆ 2 into 2, 3 into 3, 4 into 4, 5 into 5 ಅಂತ ಹಾಕೊಂಡು ನೀವು ಸ್ಕ್ವೇರ್ ನಂಬರ್ನ ಫಟಾಫಟ್ಟಾಗಿ ಕಲಿಬೋದು. ಹಂಗೆ ಈಸಿಯಾಗಿ ನಿಮಗೆ ಎಷ್ಟು 20 ತನ ಸ್ಕ್ವೇರ್ ನಂಬರು ಈಸಿಯಾಗಿ ಬರಲಿ ಬರಲೇಬೇಕು ಹೇಳಕ್ಕೆ. ಅಂದ್ರೆ ಈ 5 ಸ್ಕ್ವೇರ್ ಎಷ್ಟು ಅಂದ್ರೆ ನಿಮ್ಮ 5 5 25, 25 ಅಂತ ಗೊತ್ತಿರಬೇಕು. ಅವಾಗ ಏನಾಗುತ್ತೆ, ಈಸಿಯಾಗಿ ನೀವು mathsನ ಬಿಡ್ಸಕ್ಕೆ ಟೈಮ್ ಸೇವ್ ಆಗುತ್ತೆ. ಇನ್ನು ಕ್ಯೂಬ್ 8 ಕೊಟ್ಟರು ಅಂದ್ರೆ ಅದನ್ನು ನಾವು ಯಾವ ರೀತಿ ಮಾಡಬೇಕು? 2 into 2 into 2 into ಹಿಂಗೆ ಹಾಕೊಂಡು ಮಾಡೋಕ್ಕಿಂತ ಫಟ್ ಅಂತ ಗೊತ್ತಾಗಬೇಕು. ಅದಕ್ಕೆ ಈ ರೀತಿ ನೀವು ನಂಬರು, ಸ್ಕ್ವಯರು, ಕ್ಯೂಬು ಅಂತ ಹಾಕೊಡ್ರಿ. ಅದ್ರ ನೀವು ಯಾವ್ದು ಹಾಕೊಂಡಿರ್ತೀರಿ, 1 ಹಾಕೊಂಡ್ರಿ ಅಂದ್ರೆ 1 ಇಂಟು 1 ಈ ರೀತಿ ಹಾಕೊಂಡು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ನಿಮಗೆ ಎಷ್ಟು ಇವು ಕಂಠಪಾಠ ಮಾಡಿನೇ ನೀವು ಇದರಲ್ಲಿ ಟೈಮ್ ಸೇವ್ ಮಾಡ್ಬೋದು. ಇನ್ನು ಪ್ರೈಮ್ ನಂಬರ್ ಕೊಟ್ಟಿರ್ತಾರ. ಇದರಲ್ಲಿ ಪ್ರೈಮ್ ನಂಬರ್ ಕಂಡುಹಿಡೀರಿ ಅಂತಾರ. ಆಲ್ಮೋಸ್ಟ್ 1 2 ಇಂದ ಹಿಡಿದು 9 190 ತನೂ ನೀವು ಪ್ರೈಮ್ ನಂಬರ್ನ ಕಂಡುಹಿಡಿಬೇಕು. ಅವಾಗ ನಾವು ಅದನ್ನು ಡಿವಿಷನ್ ಮಾಡ್ತೀನಿ, ಮಲ್ಟಿಪ್ಲಿಕೇಶನ್ ಮಾಡ್ತೀನಿ ಅನ್ನೋಕೆ ಟೈಮ್ ಹಾಳಾಗುತ್ತೆ. ಹಾಗಾಗಿ 2 3 5 7 11 199 ಈ ರೀತಿ ಏನೈತಿ ಪ್ರೈಮ್ ನಂಬರ್ನ ಕಂಡುಹಿಡಿಬೇಕು. ಇನ್ನು ನೆಕ್ಸ್ಟ್ ಲೆಂತ್ ಒಳಗೆ ಏನೇನು ಬರುತ್ತಾ ಅಂದ್ರೆ 1 ಕಿಲೋಮೀಟ್ರ್ 100 ಮೀಟ್ರು, 1 ಮೀಟ್ರಿಗೆ 100 ಸೆಂಟಿಮೀಟ್ರು, 1 ಸೆಂಟಿಮೀಟ್ರಿಗೆ 100 ಮಿಲಿಮೀಟ್ರು. ಈ ರೀತಿ ನಿಮಗೆ ಏನಂದ್ರೆ ಫಾಸ್ಟಾಗಿ ಹೇಳಕ್ಕೆ ಗೊತ್ತಾಗಿರ್ಬೇಕು. ಯಾಕಂದ್ರೆ ಈಗ ಆಪ್ಷನ್ಸ್ ಅಂತ ಕೊಟ್ಟಿರ್ತಾರ, 1 ಮೀಟ್ರಿಗೆ ಎಷ್ಟು ಸೆಂಟಿಮೀಟ್ರ್ ಅಂತ ಕೊಟ್ಟಿರ್ತಾರ. ನೀವು ಅವಾಗ ಅದನ್ನು ಲೆಕ್ಕ ಮಾಡಿ ಮಾಡೋದ್ರೊಳಗೆ ಏನಾಗುತ್ತೆ, ಟೈಮು ಹಾಳಾಗುತ್ತೆ. ಹಾಗಾಗಿ ಇವಿಷ್ಟು ನೀವು ಏನಂದ್ರೆ ಕಂಠಪಾಠ ಮಾಡಲೇಬೇಕು. ಇನ್ನು ವೇಟಲ್ಲಿ 1 ಟನ್ ಅಂದರೆ ಎಷ್ಟು? 1000 kg. 1000 kg ಅಂದರೆ ಎಷ್ಟು? 1000 ಗ್ರಾಮ್. 1 ಗ್ರಾಮ್ ಅಂದರೆ ಎಷ್ಟು? 1000 ಮಿಲಿಗ್ರಾಮ್. 1 ಕ್ವಿಂಟಲ್ ಅಂದರೆ ಎಷ್ಟು? 100 kg. ಈ ರೀತಿನ ನೀವು ಫಟಾಫಟಾಗಿ ಹೇಳಕ್ಕೆ ನಿಮಗೆ ಬರಬೇಕು. ಇನ್ನು ಟೈಮಲ್ಲಿನೂ ಲೆಕ್ಕಗಳಂತೂ ಕಂಪಲ್ಸರಿ ಇದ್ದೇ ಇರ್ತಾವೆ. 1 ಇಯರ್ಗೆ ಎಷ್ಟು ದಿನ? 160, ಸಾರಿ, 365 ಡೇಸ್. ಇನ್ನು 1 ಡೇಗೆ ಎಷ್ಟು? 24 ಅವರ್. 1 ಅವರಿಗೆ ಎಷ್ಟು ಮಿನಿಟ್ಸು? 60 ಮಿನಿಟ್ಸ್. 1 ಮಿನಿಟ್ಸ್ಗೆ ಎಷ್ಟು ಸೆಕೆಂಡು? 60 ಸೆಕೆಂಡ್. ಇನ್ನು 1 ಅವರಿಗೆ ಎಷ್ಟು ಸೆಕೆಂಡ್ಸ್ ಬರುತ್ತಾ ಅಂತ ಬರುತ್ತೆ. ಅವಾಗ ಏನು ಮಾಡಬೇಕು? 3600 ಸೆಕೆಂಡ್ಸು. 1 ಲೀಪ್ ಇಯರ್ ಅಂದ್ರೆ ಎಷ್ಟು ಅಂತ ಬರುತ್ತೆ. ಅವಾಗ 366 ಡೇಸ್ ಅಂದ್ರೆ ಅಧಿಕ ವರ್ಷ ಯಾವಾಗ ಬರುತ್ತಾ ಅಂತ ಈ ರೀತಿನೇ ಇದರಲ್ಲಿ ಕ್ವಶನ್ಸ್ ಇರ್ತಾವೆ. ಇವನ್ನೆಲ್ಲ ನೀವೇನು ಮಾಡಬೇಕು? ಕಂಠಪಾಠ ಆರಾಮ್ಸೆ ಮಾಡ್ಕೋಬಹುದು. ಇನ್ನು ಬಿಲಿಯನ್ 1,000, ಸಾರಿ, 100ಗೆ 1 ಕೋಟಿ. 1 ಕೋಟಿಗೆ ಎಷ್ಟು? 100 ಲ್ಯಾಕ್ಸ್. 1 ಲ್ಯಾಕಿಗೆ ಎಷ್ಟು ತೌಸಂಡ್ಸು? 100 ತೌಸಂಡ್ಸ್. 1,000ಗೆ ಎಷ್ಟು ರುಪೀಸು, 1000 ರುಪೀಸು, 1 ರುಪೀಸ್ಗೆ 100 ಪೈಸೆ. ಈ ರೀತಿನ ನೀವು ಏನು ಮಾಡಬೇಕು ಅಂದ್ರೆ, ಇವಿಷ್ಟು ಕಂಠಪಾಠ ಮಾಡಿದ್ರೆ ಮ್ಯಾಥ್ಸ್ನಲ್ಲಿ ಇದರಲ್ಲಿ ಏನಾದರೂ ಒಂದು ಐದರಿಂದ ಆರು ಕ್ವಶನ್ಸ್ ಅಂತೂ ಬಂದಿರುತ್ತೆ. ಆ ಕ್ವಶನ್ಸನ್ನು ನಾವು ಈಸಿಯಾಗಿ ನಾವು ಸ್ಕ್ವಯರು, ರೂಟು ಮತ್ತು ಟೇಬಲ್ಸು, ಸೆಂಟಿಮೀಟರು, ವೇಟು, ಲೆಂತು, ಟೈಮು ಇವನ್ನೆಲ್ಲ ನಾವು ಆರಾಮ್ಸೆಯಾಗಿ ಗೊತ್ತಿತ್ತು ಅಂದ್ರೆ ನಾವೇನು ಮಾಡ್ಬೋದು? ಕ್ವಶನ್ಸ್ ಓದಿದ ತಕ್ಷಣ ಆನ್ಸರ್ನ ರೆಡಿ ಇಟ್ಕೋಬೋದು. ಅದಕ್ಕೆ ಇವನ್ನೆಲ್ಲ ಕಂಠಪಾಠ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಮ್ಯಾಥ್ಸಲ್ಲಿ ಕಂಠಪಾಠ ಮಾಡಬಹುದಾ ಅನ್ನೋರಿಗೆ ಇದು ಒಂದು ಒಳ್ಳೆಯ ವಿಡಿಯೋ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಯಾರು ಈ ರೀತಿ ವಿಡಿಯೋ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಅದು ಮಕ್ಕಳಿಗೆ ಉಪಯೋಗ ಆಗಲಿ. ಇಷ್ಟಂತೂ ಇಷ್ಟರ ಕ್ವಶನ್ಸ್ ಬಂದೇ ಬಂದಿರ್ತಾವೆ. ಈಗ ನನ್ನ ಹತ್ರ ಒಂದು 7-8 ವರ್ಷದ ಕ್ವಶನ್ ಪೇಪರ್ ಇರೋದ್ರಿಂದ ಆ ಕ್ವಶನ್ ಪೇಪರ್ ಒಳಗೆ ಇಷ್ಟು ಕಂಪಲ್ಸರಿಯಾಗಿ ಕ್ವಶನ್ಸು ಬಂದೇ ಬಂದಿರ್ತಾವೆ. ಇದನ್ನು ನೋಡಿಕೊಂಡು ಇಷ್ಟಂತೂ ಎಲ್ಲ ಮಕ್ಕಳು, ಏನು ಫೋರ್ತ್ ಪ್ರಾಕ್ಟೀಸ್ ಮಾಡೋರು ಅಷ್ಟೇ, ಫಿಫ್ತ್ ಎಕ್ಸಾಮ್ ಬರೆಯೋರು ಅಷ್ಟೇ, ಇಷ್ಟಂತೂ ಕಂಪಲ್ಸರಿಯಾಗಿ ಪ್ರಾಕ್ಟೀಸು ಮಾಡಲೇಬೇಕು. ಇಷ್ಟು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ನಿಮ್ಮ ಕೈಯಲ್ಲೇ ಐದಾರು ಕ್ವಶನಿಗೆ ಆನ್ಸರು ಸಿಕ್ಕೇ ಸಿಗುತ್ತೆ. ಪ್ಲೀಸ್, ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದೇ ರೀತಿ ವಿಡಿಯೋ ನಿಮ್ಗೆ ಬೇಕು ನವೋದಯದ ಬಗ್ಗೆ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you.